ಚಿತ್ತಾಪುರ್ ತಾಲೂಕಿನ ಹೆಬ್ಬಾಳ್ ಗ್ರಾಮದಲ್ಲಿ ದಲಿತ ಮಾದಿಗ ಸಮನ್ವಯ ಸಮಿತಿಯ ಗ್ರಾಮ ಶಾಖೆ ಉದ್ಘಾಟನೆಯನ್ನು ದಲಿತ ಮಾದಿಗ ಸಮನ್ವಯ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಲಿಂಗರಾಜ್ ತಾರ್ಫಲ್ ರವರು ಗ್ರಾಮ ಶಾಖೆಯನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳಾಗಿ ನೇಮಕ ಮಾಡಲಾಯಿತು. ಅಧ್ಯಕ್ಷರಾಗಿ ಸಂಬಣ್ಣ ಮಾಂಗ್, ಗೌರವಾಧ್ಯಕ್ಷರಾಗಿ ಮೈಲಾರಿ ಮಾಡ್ಬೋಳ್, ಉಪಾಧ್ಯಕ್ಷರಾಗಿ ಶ್ರೀಶೈಲ್ ರೋಮನ್ ಗೌಡ, ಪ್ರಧಾನ ಕಾರ್ಯದರ್ಶಿಯಾಗಿ ಮೈಲಾರಿ ಮಾಡ್ಬೋಳ್ ರನ್ನು ನೇಮಕ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರು, ಮಾದಿಗ ಸಮಾಜದ ಮುಖಂಡರು, ಮಾದಿಗ ಸಮುದಾಯದ ಹೆಬ್ಬಾಳ್ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಇಂದು ನಮ್ಮ ಹೆಬ್ಬಾಳ ಗ್ರಾಮದಲ್ಲಿ ಏನು ಒಂದು ದಲಿತ ಮಾದಿಗ ಸಮನ್ವಯ ಸಮಿತಿಯ ಒಂದು ಈ ಒಂದು ಶಾಖೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಲ್ತಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಸಮಾಜದ ಏನು ದಲಿತ ಮಾದಿಗ ಸಮನ್ವಯ ಸಮಿತಿಯ ಪತ್ರಿಕೋದ್ಯಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರವಿ ಬೆಳವಂಗಿಯವರೇ ಹಾಗೂ ನಮ್ಮ ಬಸವರಾಜ ನಡುವಿನಕೆರೆಯವರೇ ಹಾಗೂ ಈ ಗ್ರಾಮದ ಸಂಬಣ್ಣ ಮಾಂಗವರೇ, ಮತ್ತು ನಮ್ಮ ಶಾಬಾದನ ಸಮಾಜದ ಮುಖಂಡರಾಗಿರ್ತಕ್ಕಂಥ ಖಂಡೇರಾವ್ ಶಾಸ್ತ್ರಿ ಅವರೇ ಹಾಗೂ ನಮ್ಮ ಸಮಾಜದ ಎಲ್ಲ ನಮ್ಮೆಲ್ಲ ಅಣ್ಣ ತಮ್ಮಂದ್ರೇ, ಎಲ್ಲ ಮುದ್ದು ಮಕ್ಕಳೇ, ಈಗಾಗಲೇ ಏನು ನಾವು ಈ ಸಮಾಜ ಕಟ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಅಂತಂದ್ರ, ಎಲ್ಲ ಸಮಾಜ ಯಾವ ರೀತಿ ಮುಂದೆ ಬರ್ಲಾಗತ್ತದ ಆ ರೀತಿ ನಮ್ಮ ಸಮಾಜ ಕೂಡ ಮುಂದೆ ಬರಬೇಕು, ನಾವು ಕೂಡ ಎಲ್ಲರಂಗೆ ಮುಖ್ಯವಾಹಿನಿಗೆ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ಸಮಾಜವನ್ನ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಕೆಲವರು ಮನುಷ್ಯನಾಗ ಏನಿರ್ತದಪ್ಪ ಅಂತ ಹೇಳಿದ್ರೆ, ಈ ಯಾವ ಸಮಾಜ ತಗೊಂಡ್ ಏನ್ ಮಾಡೋದಪ್ಪ, ನಮಗ್ ಉಪವಾಸ ಇದ್ರು ಒಂದ್ ರೊಟ್ಟಿ ತಂದು ಕೊಡೋರಲ್ಲ, ಯಾರು ಅಲ್ಲ, ಏನ್ ತಗೊಂಡ್ ಏನ್ ಮಾಡಮಪ್ಪ ಅಂತ ಅಂತಾರೆ. ಮತ್ತೆ ಎಲ್ಲರೂ ಈಗ ನೀವು ಹೆಬ್ಬಾಳ ಗ್ರಾಮದವರು ನೀವರ ಒಂದ್ ರೊಟ್ಟಿ ತಂದು ನಮಗ್ ಕೊಡೋರಿಲ್ಲ, ನಾವು ನಿಮಗ್ ಒಂದ್ ರೊಟ್ಟಿ ತಂದು ನಿಮಗ್ ಕೊಡೋರಿಲ್ಲ. ಮತ್ತೆ ಅಂದ್ಮೇಲೆ ಸಮಾಜ ಕಟ್ಟೋರು ಯಾರು? ಯಾರ್ದವ್ರು ನಿಮ್ಮ ಮಟ್ಟಕ್ಕೆ ನೀವ್ ಇದ್ರಿಯಪ್ಪ ಅಂತ ತಿಳ್ಕರಿ. ಈಗ ನಾವು ಗುಲ್ಬರ್ಗದಾಗ ಇದ್ದೀವಿ, ಇವ್ರು ಶಾಬಾದಾಗಾರ. ನೀವೇನ್ ಶಾಬಾದವ್ರಿಗೆ ಒಂದೊಂದು ಒಂದು ಒಂದ್ ತುತ್ತು ಒಂದ್ ರೊಟ್ಟಿ ಕೊಟ್ಟು ನೀವೇನೋ ಒಂದ್ ನೂರು ರೂಪಾಯಿ ಸಹಾಯ ಮಾಡೋರಿದ್ರಿ? ಇಲ್ಲ. ಏನ್ ಶಾಬಾದವರು ವಾಡಿದವ್ರು ಬಂದು ನಿಮ್ಮಲ್ಲಿ ಏನೋ ನೂರು ರೂಪಾಯಿ ಬಂದು ಸಹಾಯ ಮಾಡೋರಲ್ಲ? ಇಲ್ಲ. ಈಗ ಯಾರ್ದವ್ರು ಹಂಗೆ ಅನ್ಕೊಂಡ್ ಕೂತ್ರ ಅಂದ್ರೆ ಸಮಾಜ ಕಟ್ಟೋರು ಯಾರು? ಇದು ಯಾರ ಸಮಾಜ, ಇದು ಎದಕ್ಕದಪ್ಪ, ಇದು ನನ್ನ ಸಮಾಜ, ಇದು ನನ್ನ ಸಮಾಜ, ಇದು ನನ್ನ ಕುಟುಂಬ, ನನ್ನ ಪರಿವಾರ ಅಂತ ಹೇಳಿ ನಿಂತು ಮಾಡಿದ್ರ ಎಲ್ಲನೂ ಕೂಡ ಆಗ್ತದ. ನೀವ್ ಯಾರು ಇದು ನನಗೆ ಗೊತ್ತಿಲ್ಲ, ಇದು ನನ್ನ ತಂದು ಏನ್ ಮಾಡಮ್ಮ, ಯಾರ್ದವ್ರು ನಮ್ಮದ್ ನಾವ್ ಕೆಲಸ ಬಕ್ಷಪ್ಪ ಅಂತೇಳಿ ಅಂತ ಹೋದ್ಮ್ಯಾಗ ಇನ್ನು ಸಮಾಜ ಕಟ್ಟೋರು ಯಾರು?
ಈಗ ನಮ್ಮ ಮನ್ಯಾಗ ನಮ್ಮ ಹೆಂಡ್ರು ಮಕ್ಳಿಗೆ ಯಾರು ಸಾಕ್ಬೇಕ್ರಪ್ಪ?
ನಾವೇ
ನಮ್ಮ ಹೆಂಡ್ರು ಮಕ್ಳಿಗೆ ಅಣ್ಣ ತಮ್ಮರಿಗೆ ಯಾರು ಸಾಕ್ಬೇಕು? ನೀವು ಸಾಕ್ಬೇಕಾ? ಬೇರೆ ಯಾರು ಬರ್ತಾರ ಅಲ್ಲಿ ಬೊಂಬೈಲಿಂದ ಬೆಂಗಳೂರಿಂದ ಯಾರು ಬರ್ತಾರ?
ನಾವೇ ಸಾಕು.
ನಾವೇ ಸಾಕ್ಬೇಕಲ್ಲ. ಮತ್ ನನ್ನ ಸಮಾಜ ಯಾರು ಕಟ್ಬೇಕು? ನಾವೇ ಕಟ್ಬೇಕಲ್ಲ. ಮತ್ತವ್ರು ಯಾರು ಲಿಂಗಾಯತರು, ಬ್ರಾಹ್ಮಣರು, ಕಪ್ಪಲಿಗರು, ಕುರುಬರು ಕಟ್ತಾರ? ಅವ್ರಿಗೆ ನಿಂತದೇನು? ಮತ್ ನೀವು ನಮ್ಮ ಸಮಾಜ ನಾವೇ ಕಟ್ಬೇಕಲ್ಲ. ಅದ್ರಂಗ ಏನು ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಅದು ಸರಿನೋ ತಪ್ಪೋ ಎಲ್ಲರೂ ಒಗ್ಗಟ್ಟಾಗಿ ಒಂದ್ ಕಡೆ ಕಲಿಯಂಗಾಗ್ಬೇಕು. ಈಗ ಎಲ್ಲರಿಗೆ ಆರು ಪರ್ಸೆಂಟ್ ರಿಸರ್ವೇಶನ್ ಐತಿ, ಆರು ಪರ್ಸೆಂಟ್ ಒಳ ಮೀಸಲಾತಿ ಆಯ್ತು. ಮತ್ತೆ ಒಳ ಮೀಸಲಾತಿ ಯಾಕಾಯ್ತಪ್ಪ ಅಂತ ಹೇಳಿದ್ರ, ಯಾರೋ ಅಲ್ಲಿ ಇಲ್ಲಿ ಒಂದ್ ತೊಡೆ ಮಂದಿ ಮನಿ ಮಠ ಬಿಟ್ಟು ಎಲ್ಲ ಬಿಟ್ಟು ಹೆಂಡ್ರ ಮಕ್ಕಳಿಗೆ ಬಿಟ್ಟು ಎಲ್ಲ ಬಿಟ್ಟು ಕಿಶೆದ ರೊಕ್ಕ ಖರ್ಚು ಮಾಡಿ ಹೋರಾಟ ಮಾಡಿ ಅಲ್ಲಿ ಇಲ್ಲಿ ಫಂಕ್ಷನ್ ಮಾಡಿ ಜೀವ ಕಳ್ಕೊಂಡು ಅಲ್ಲಿ ಸತ್ತು ಇಲ್ಲಿ ಹತ್ತು ಇಲ್ಲಿ ಬಿದ್ದು ಅಲ್ಲಿ ಉಪವಾಸ ವನವಾಸ ಇದ್ದು ಮಾಡ್ಯಾರ ಅಂತೇಳಿ ಇವತ್ತು ನಿಮಗ್ ಆರು ಪರ್ಸೆಂಟ್ ರಿಸರ್ವೇಶನ್ ಆಯ್ತು. ಮತ್ತೆ ಅವ್ರು ನಮಗೇನ್ ನಿಂತದಪ್ಪ, ನಮಗೇನ್ ಅಳವಡಿಸಿ ನಿಂತದ, ನಮ್ಮ ಹೆಂಡ್ರ ಮಕ್ಳ ಸಂಗಡ ನಾವು ಚಂದಿರಮು, ರೊಕ್ಕ ರೂಪಾಯಿ ಯಾಕೆ ಖರ್ಚು ಮಾಡಮು, ಯಾವ ಹೋರಾಟದಾಗ ಯಾಕೆ ಹೋಗಮು, ಯಾವ ಸಮಾಜ ತಗೊಂಡ್ ಏನ್ ಮಾಡಮಪ್ಪ ಅಂದಿರಂದ್ರ ಆರ್ ಪರ್ಸೆಂಟ್ ರಿಸರ್ವೇಶನ್ ಸಿಗ್ತಿರ್ಲಿಲ್ಲ. ಈಗ ಸಿಕ್ಕದ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಈಗ ಇಲ್ಲಿದ್ದಂತ ಹುಡುಗರು ಮುಂದೆ ಓದೋ ಹುಡುಗರು ನಾಳೆ ಇಂಜಿನಿಯರಿಂಗ್ ಆಗ್ತಾರ, ಡಾಕ್ಟರ್ ಆಗ್ತಾರ, ತಹಸೀಲ್ದಾರ್ ಆಗ್ತಾರ, ನಾಳೆ ಎ ಸಿ ಆಗ್ತಾರ, ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ತಾರ, ಪೊಲೀಸರು ಆಗ್ತಾರ. ಅದು ಯಾರ ಪುಣ್ಯಪ್ಪ? ಅದು ಯಾರ ಪುಣ್ಯಪ್ಪ ಅಂತ ಹೇಳಿದ್ರ ಸಮಾಜದಾಗ ಅನ್ನೋರು ಅಂತಾರ, ಆಡೋರು ಆಡ್ತಾರ. ನಮ್ಮದ್ ನಾವು ನಮ್ಮ ಕೈಲಾದಷ್ಟು ಕೆಲಸ ಮಾಡಬೇಕು ಅಂತೇಳಿ ಹಗಲ ರಾತ್ರಿ ಓಡಾಡಿದವ್ರದ್ದು ಪುಣ್ಯದಿದ್ದು ಇವತ್ತು ಮುಂದೆ ಬರೋಂಥದ್ದಿಂದ ನಾವು ಕುಂತು ಉಣ್ಬೋದಪ್ಪ.
ನಮ್ಮ ಫಲ.
ಇಲ್ಲಿ ಮನುಷ್ಯಂದ ಏನದಂದ್ರೆ ಜಾಗೃತಿಗೊಳ್ಬೇಕು ನಾವು. ಯಾಕೆ ಜಾಗೃತಿಗೊಳ್ಬೇಕಪ್ಪ ಅಂತ ಹೇಳಿದ್ರೆ, ನೀವು ಮನುಷ್ಯನ ಜೀವನದಾಗ ಹುಟ್ಟೋದು ಒಂದ್ಸರ್ತಿ, ಸಾಯೋದು ಒಂದ್ಸರ್ತಿ, ಅದನ್ನ ನಿಂದ್ರಿಸ್ಲಾಕ ಯಾವ ಮಗನ ಕೈಲಿ ಸಾಧ್ಯ ಇಲ್ಲ. ಹುಟ್ಟಿದ ಮೇಲೆ ಏನಾರು ಒಂದು ಕಿಂಚಿತ್ತು ಸಮಾಜಕ್ಕಾಗಿ ದುಡಿಬೇಕು. ಇಲ್ಲ ಹುಟ್ಟಿದ ಮ್ಯಾಗ ನಾವು ಹೆತ್ತ ತಂದೆ ತಾಯಿ ಸಲಕ ಬದುಕ ಸಲಕರ ದುಡಿಬೇಕು, ಇಲ್ಲ ನಮಗ್ ಮದುವೆ ಮಾಡಿಕೊಟ್ಟು ನಾನು ಹೆಂಡತಿ ಸಲಕರ ದುಡಿಬೇಕು, ಇಲ್ಲ ನಮಗ್ ಹುಟ್ಟಿದ ಮಕ್ಕಳ ಸಲಕರ ದುಡಿಬೇಕು. ಏನಾರು ಬದಲಾವಣೆ ಆಗ್ಬೇಕಲ್ಲ ನಾವು. ಆಗ್ಲಿಲ್ಲಪ್ಪ ಅಂದ್ರೆ ಎದಕ್ ಬಂತದ ಮನುಷ್ಯನ ಜೀವನ? ಹುಟ್ಟಿದ ಒಂದಿನ, ಸಾಯೋದ ಒಂದಿನ. ನೀವ್ ಯಾವಾಗ ಹುಟ್ಟಿರ್ತೀರೋ ಯಾವಾಗ ಸತ್ತಿರ್ತೀರೋ ಯಾರಿಗ್ ಗೊತ್ತು. ಈ ಸಂಬಣ್ಣ ಈ ಸಂಬಣ್ಣ ಓಡಾಡಕತ್ತಾರ ಬಂದಾನ ಅಂತೇಳಿ ನಾವು ಇವತ್ತು ಇಲ್ಲಿ ಗುಲ್ಬರ್ಗಲಿದ್ದು ಇಲ್ಲಿಗೆ ಬಂದೀವಪ್ಪ. ಸಂಬಂಧ ನಾಲ್ಕು ಮಂದಿಗೆ ನಮ್ಮವ್ರಿಗೆ ತರಬೇಕು, ನಮ್ಮವ್ರಿಗೆ ಹಿಡಿಬೇಕು, ನಾವು ನಾಲ್ಕು ಮಂದಿಯಾಗ ಇರ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಕರ್ಕೊಂಡ್ ಬಂದ ನಾವು ಬಂದೀವಿ.
ಇಲ್ಲ, ನೀವು ಯಾರು ಕರೆದಿಲ್ಲ ಅಂದ್ರೆ ನಾವೆಲ್ಲಿಂದ ಬರ್ತೀವಿ?
ಕೂಡ ಪಟ್ಟಂತ ನಾವು ಕರೆ ಕೊಟ್ಟಾಗ ಅಣ್ಣಾಜಿ ಅಂದಾಗ ಅವ್ರು ಏನಂದ್ರೆ ಕೂಗಿಗೆ ಏನಂದ್ರೆ ಓಡ್ಕೊಂಡು ಬರ್ತಾರೆ. ಇವತ್ತಿನ ದಿವಸ ಯಾರಿಗಾದ್ರೂ ಒಬ್ಬ ಮಿನಿಸ್ಟ್ರಿಗೆ ಹೇಳ್ರಿ, ಯಾರಿಗಾದ್ರೂ ಸಮಾಜ ಮುಖಂಡರಿಗೆ ಹೇಳ್ರಿ, ಪಟ್ಟಂತ ಬಾ ಅಂದ್ರೆ ಯಾರು ಬರಲ್ಲ. ಅದಕ್ಕಾಗಿ ನಮ್ಮ ಕಷ್ಟ ಕಾರ್ಪಣ್ಯಕ್ಕೆ ಆಗ್ತಕ್ಕಂಥ ನಾಯಕರು ಇದ್ದಾಗ ಮಾತ್ರ ನಮ್ಮ ಸಮಾಜ ಸುಧಾರಣೆ ಆಗ್ತದ. ಆ ಸಮಾಜ ಸುಧಾರಣೆ ಆಗ್ಬೇಕಂದ್ರೆ ಯಾರಿಂದ ಆಗ್ತದ ಅಂದ್ರೆ ನಮ್ಮ ಲಿಂಗರಾಜ್ ಅಣ್ಣವ್ರಿಂದ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದಕ್ಕಾಗಿ ಬಂಧುಗಳೇ, ನೀವೆಲ್ಲರೂ ತನು ಮನಧನದಿಂದ ಒಗ್ಗಟ್ಟಿನಿಂದ ಪ್ರದರ್ಶನದಿಂದ ಕೂಡಿರಿ. ಅಣ್ಣವ್ರು ನಮ್ಮ ಹೆಗಲ ಮೇಲೆ ಹೆಗಲು ಇಟ್ಕೊಂಡು ಹಗಲು ರಾತ್ರಿ ಅಂತಕ್ಕಂಥ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿಗಳಾರ. ಅದಕ್ಕಾಗಿ ನಾವು ಸುಂದರವಾದಂಥ ಮತ್ತು ಚೊಕ್ಕಟ್ಟಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡೋಣ, ದಲಿತ ಮಾದಿಗ ಸಮನ್ವಯ ಸಮಿತಿಯನ್ನ ಶಾಖೆಯನ್ನ ರಚನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.